ಸರ್ ನಮಸ್ತೆ.
ಸರ್ ನಮಸ್ತೆ.
ಹಾಂ ಸರ್, ತಮ್ಮ ಹೆಸರು?
ಶಿವಲಿಂಗಯ್ಯ ಸರ್.
ಶಿವಲಿಂಗಯ್ಯ. ತಮ್ಮೂರು?
ಸರ್ ಕನಕಪುರ ಹತ್ರ ನಿಡಗಲ್ ಹತ್ರ ಗೊಲ್ಲರದೊಡ್ಡಿ ಕನಕಪುರ ಕಸ್ಬಾ.
ನಿಡ್ಗಲ್ ಹತ್ರ. ಹಾಂ ಹಾಂ. ಯಾವ ಹೋಬಳಿ?
ಕಸ್ಬಾ ಸರ್, ಕನಕಪುರ ಕಸ್ಬಾ.
ಕಸ್ಬಾ ಹೋಬಳಿ. ಹಾಂ ಹಾಂ ಹಾಂ. ಓಕೆ ಸರ್, ಕೆಂಗಲ್ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸರ್ ಕೆಂಗಲ್ ವರ್ಷ ಬರೋ ವರ್ಷ ಬರ್ತಾನೆ ಇದ್ದೀವಿ.
ಪ್ರತಿ ವರ್ಷನೂ?
ಹಾಂ, ಬರ್ತಾ ಇದ್ದೀವಿ, ಪ್ರತಿ ವರ್ಷ ಬರ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ, ಎಷ್ಟು ಓರಿ ಇದೆ ಮನೇಲೀಗ?
ಸರ್ ಎರಡಿದೆ.
ಎರಡು ಓರಿ. ಹಸುಗಳು ಇದೆಯಾ?
ಹಾಂ, ಹಸುಗಳಿದೆ ಸರ್, 5 ಹಸ ಇದೆ.
ಹಾಂ. ಓಕೆ, ಹೇಗಿದೆ ಈ ವರ್ಷ ಜಾತ್ರೆ?
ಚೆನ್ನಾಗಿದೆ ಸರ್, ಭಾರಿ ಫಾಸ್ಟಾಗಿ ನಡೆದಿದೆ.
ಹ್ಞೂ.
10-20 ವರ್ಷದಿಂದ ನಡೆದಿರಲಿಲ್ಲ, ಆ ಥರ ಜಾತ್ರೆ ನಡೆದಿದೆ.
ಓಕೆ, ಹೋದ ವರ್ಷನೂ ಕಮಿಟಿಗೆ ಹಾಕಿದ್ರಾ?
ಹೋದ ಸಲ ಹಾಕಿದೆ ಸರ್.
ಓಕೆ, ಈ ಓರಿ ಬಗ್ಗೆ ತುಂಬ ಕೇಳಿದ್ವಿ, ಭಾಳ ಫೇಮಸ್ ಅಂತದಾರೆ.
ಹೌದು
ಓಕೆ, ಹೇಗಿತ್ತು ಸರ್ ಮೊದಲು ಕರುಲ್ ಎಲ್ಲಿತ್ತಿದ್ದು, ಎಲ್ಲಿ ಹುಟ್ಟಿದ್ದು?
ಸರ್, ಕರುನಲ್ಲಿ ಹುಟ್ಟಿದ್ದು ಇದು ಹೊಸದೊಡ್ಡಿಲಿ, ಹೊಸ ಚಿಕ್ಕೇಗೌಡ ನುಡಿತಾವು.
ಹಾಂ ಹಾಂ.
ತಿರ್ಗಿ ಅಲ್ಲಿಂದ ಪ್ರಾಂತಿಯವರು ತಗೊಂಡಿದ್ರು.
ಹ್ಞೂ.
ಪ್ರಾಂತಿಯವರಿಂದ ಇಲ್ಲಿ ನಮ್ಮ ಗುಡ್ದಳ್ಳಿ ಪೂಜಾರಪ್ಪರು ತಗೊಂಡಿದ್ರು.
ಹಾಂ.
ಅಲ್ಲಿಂದ ಪೋಸ್ಟ್ಮ್ಯಾನ್ ಉಮೇಶ್ ಅಣ್ಣ ತಗೊಂಡು ಕುರುಬಳ್ಳಿ ಸ್ವಾಮಿ ಕೊಟ್ಟಿದ್ರು.
ಹ್ಞೂ. ಓಕೆ, ಇದು ಹುಟ್ಟಿದ್ದು ಕನಕಪುರದಲ್ಲೇನಾ?
ಕರಿನಲ್ಲಿ. ಹಾಂ, ಕನಕಪುರ.
ಓಕೆ, ಇದ್ರ ತಂದೆ ಹೆಸರೇನು?
ಸರ್, ಈಗ ಏಳುಗಳ್ಳಿ ಯಗ್ನೂರು ಬೆಡ್ ಲೈನ್ ಅಂತ.
ಏಳ್ಗಳ್ಳಿ ಯಗ್ನೂರು Bed line.
ಹಾಂ, ಯಗ್ನೂರುವರೆ bed line.
ಹಾಂ, ಓಕೆ ಓಕೆ. ಇವಾಗ ಎಷ್ಟೆಲ್ಲ ಆಗಿದೆ?
ಸರ್ ಆರಲ್ಲಿದೆ.
ಆರಲ್ಲು.
ಹಾಂ
ಹಾಂ. ನಿಮ್ಮ ಪರಂಪರೆ ಎಲ್ಲ ಬೀಜದೋರಿ ಕಟ್ಟೋದೇನಾ?
ಸರ್, ಏನಿಲ್ಲ, ನಮ್ಮ ತಂದೆಯವರೆಲ್ಲ ಕೂಟದ ಎತ್ತು ಕೂಟದ ಕರ ಕಟ್ತಿದ್ರು.
ಹಾಂ ಹಾಂ,
ನಾವು ನಿಮ್ಮ ಪೀರಿಯಡ್ಗೆ ಬಂದಮೇಲೆ ಬೀಜ ಕಟ್ಕೊಂಡು.
ಬೀಜದೋರಿ. ಓಕೆ, ನೀವು ತರ್ತಾರೆ ಎಷ್ಟನೇ ಓರಿ ಇದು?
ಸರ್ ಇದು 11ನೇ ಓರಿ.
11ನೇದು.
ಹಾಂ
ಹ್ಞೂ ಹ್ಞೂ. ಈ ಮನೆಗೆ ಬಂದು ಎಷ್ಟು ತಿಂಗಳಾಯಿತು?
ಸರ್, 6 ತಿಂಗಳಾಯ್ತು. 6 ತುಂಬ 7 ಬಿದ್ದೈತೆ
6 ತಿಂಗಳು. ಓಕೆ, ಈಗ ಹುಟ್ಟಿರೋ ಕರುಗಳೆಲ್ಲ ಏನು ಬೆಲೆಗೆ ಹೋಗಿರ್ಬೋದು ಅಂದಾಜು?
ಸರ್. ಇಲ್ಲೆಲ್ಲ ಈಗ ಎಲ್ಲೂ ಇಲ್ಲೆಲ್ಲೂ ಹುಟ್ಟಿಲ್ಲ, ಸ್ವಾಮಿಯವ್ರ ಮನೇಲಿ ಹುಟ್ಟವೆ.
ಹಾಂ. ಹ್ಞೂ, ಹುಟ್ಟಿದ್ದೆ.
ಎಲ್ಲ ಟಾಪ್ ಕರ ಚೆನ್ನಾಗಿ ಹುಟ್ಟಿದೆ. ಅಪ್ಪನಂಗೆ ಉದ್ದ ಬೀಸಾಗಿ ಹುಟ್ಟವೆ
ಹ್ಞೂ ಹ್ಞೂ ಹ್ಞೂ. ಜಾಸ್ತಿ ಹೆಣ್ಗರುಗಳ ಓರ್ಗರುಗಳ?
ಸರ್. ಇದು ನಾವು ನೋಡಿದಾಗ ಎಣ್ಗರುಗಳು ಜಾಸ್ತಿ ಇದ್ದವು.
ಹ್ಞೂ ಹ್ಞೂ.
ಹ್ಞೂ
ಓಕೆ, ಹೇಗೆ ಸರ್ ಮೈಂಟೆನೆನ್ಸ್ ಹೇಗೆ ನಿಮಗಿದು?
ಸರ್, ಸ್ವಲ್ಪ ಓರಿ ಮಧ್ಯೆ ಕೆಟ್ಟೋಗ್ಬಿಟ್ಟು ಸಾನೆ, ಈಗ ಸ್ವಲ್ಪ ರೆಡಿ ಮಾಡಿದ್ದೀವಿ.
ಹಾಂ ಹಾಂ.
ಚೆನ್ನಾಗಿದೆ ಈಗ, ಚೆನ್ನಾಗಿ ಕ್ರಾಸಿಂಗಲ್ಲಿ ನಡೀತಾ ಇದೆ.
ಓಕೆ. ಹಾಂ,
ಒಂದು 280 ಹಸು ಬಿಟ್ಟಿದ್ದೀವಿ ಗಾಲಿ.
280 ಹಸುಗೆ. ಹಾಂ ಹಾಂ, ಓಕೆ ಓಕೆ. ಅಲ್ಲ, ನಿಮ್ಮೂರಲ್ಲೇ 280 ಹಸು.
ಹಾಂ, ನಮ್ಮೂರಲ್ಲೇ ಬರೋದು ಮಡಿಕೊಂಡಿದ್ದೀವಿ
ಓಕೆ ಓಕೆ. ಜಾಸ್ತಿ ಯಾವ ಊರ ಕಡೆಯಿಂದ ಬರ್ತಾರಾ?
ಸರ್. ಎಲ್ಲ ಹೊರಗಡೆವೇ ಜಾಸ್ತಿ. ನಾವೀಗ 280 ಹಸುನೇ ಬಿಟ್ಟಿರೋದು, ಹೊರಗಡೆ ಟಾಪ್ ದನನೇ ಜಾಸ್ತಿ.
ಹಾಂ ಹಾಂ.
ನಮ್ಮೂರು ಬಿಟ್ಟಿರೋ ಇವತ್ತೆಲ್ಲ ಒಂದು 100 ಹಸು ಸಿಗ್ಬೋದು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಇದ್ದವೆಲ್ಲ ಹೊರಗಡೆವೇ ಜಾಸ್ತಿ ದನ ಬಿಟ್ಟಿರೋದು
ಜಾಸ್ತಿ. ಓಕೆ ಸರ್, ಜಾಸ್ತಿ ಯಾವ ಕಡೆ ಭಾಗದವ್ರು ಬರ್ತಾರಾ?
ಸರ್. ಈಗ ಹೊಸಕೋಟೆ ತಾವಿಂದನೂ ಬಿಟ್ಟಿದ್ದೀವಿ, ಬನ್ನೂರು, ಮಳವಳ್ಳಿ, ಈ ಕಡೆ ನಮ್ಮ ಗಿಡ ಸುತ್ತ ಕಡೆಯಿಂದೆಲ್ಲ ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಈಗ ಮದ್ದೂರು, ಚನ್ನಪಟ್ಟಣ ಈ ಸುತ್ತನೆಲ್ಲ ಜಾಸ್ತಿ ಬಿಟ್ಟಿದ್ದೀವಿ
ಹ್ಞೂ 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 ಹ್ಞೂ. ಜಾಸ್ತಿ ಓರ್ಗರುಗಳಲ್ಲಿ ಇದೇ ಥರ ಸ್ವಲ್ಪ ಬಣ್ಣ ಬರ್ತಾವ, ಇಲ್ಲಾಂದರೆ ಇನ್ನೂ ರೂಪಾಯಿ ಬಣ್ಣ ಬರ್ತಾವ?
ಸರ್. ಇಲ್ಲ, ಬಣ್ಣ ಚೆನ್ನಾಗಿ ಹುಟ್ಟಿದೆ. ಬಣ್ಣ ರೂಪಾಯಿ ಬಣ್ಣ ಇದೆ, ಚೆನ್ನಾಗಿ ವೈಟ್ ಕೂದಲೆಲ್ಲ ಇದೆ, ರೂಪಾಯಿ ಕೂದಲೆಲ್ಲ ಇದೆ.
ಹಾಂ
ಏನಪ್ಪ ಅಂದ್ರೆ ಇದು ಬೆಡ್ ಲೈನ್ ಬಂದರೆ ಸ್ವಲ್ಪ ಲೈನಲ್ಲೇ ಕಪ್ಪಿದೆ.
ಹಾಂ, ಕಪ್ಪಿದೆ ಅದೇ.
ತಾತನ ಹೊಲಿಕೆಯಲ್ಲಿ ಕಪ್ಪೆ ಕರ ಏನು ಆ ಥರ ಹುಡ್ತಾ ಇಲ್ಲ
ಹ್ಞೂ ಹ್ಞೂ. ಹೌದು. ಹ್ಞೂ. ಬಟ್ ಕನಕಪುರ ಭಾಗದಲ್ಲಿ ಸ್ವಲ್ಪ ಎಲ್ಲ ಕಪ್ಪು ಹೋರಿಗಳೇ ಇಷ್ಟಪಡ್ತಾರೆ ಜಾಸ್ತಿ ಅಲ್ಲ ನೋಡ್ಕ?
ಸರ್. ಬೆಡ್ ಲೈನೇ ಅದೇ ಇದೆ.
ಬ್ಲಡ್ ಲೈನ್ ಇದೆ. ಹಾಂ ಹಾಂ.
ಹಾಂ, ಬೆಡ್ ಲೈನೇ ಉದ್ದಪ್ಪನ್ನ ಚೆನ್ನಾಗಿ ಹುಡ್ತವೆ ಕರ.
ಓಕೆ. ಹ್ಞೂ.
ಓಕೆ ಸರ್, ನೀವು ತಂದಾಗ ಎಷ್ಟಾಯ್ತು ಸರ್ ಬೆಲೆ ಇದು?
ಸರ್ ನಾನು ತಂದಾಗ 2 ಲಕ್ಷ ಎಲ್ಲ ಎರಡು ಇಲ್ಲಿ ಮನೆಗೆ ಬರೋದು 2.10 ಆಗಿತ್ತು.
2.10.
ಹಾಂ
ಹ್ಞೂ ಹ್ಞೂ. ಇವಾಗ ಯಾರು ಕೇಳ್ತಾ ಇದ್ದಾರಾ?
ಸರ್ ಕೇಳವ್ರೆ, ಅದೇ ಕೇಳಿರೋದು ನಾವೇನು ಗೋರಿ ಗೋರಿ ಕೊಡಲ್ಲ.
ಕೊಡಲ್ಲ ಸದ್ಯಕ್ಕೆ.
ಹಾಂ ಇನ್ನೂ ಇದು 3/4 ಗಂಟೆ ಇಟ್ಕೊಂಡು ಸರ್.
ಇನ್ನೊಂದು 2-3 ವರ್ಷ ಇಟ್ಕೊತೀರಾ? ಇಟ್ಕೊತೀರಾ?
ಇದು ಬೆಡ್ ಲೈನ್ ಚಂದ, ಗೋರಿ ಕೊಡಬಾರ್ದು ಅಂತಲೇ ಮಡಿಕೊಂಡಿದ್ದೆ.
ಹಾಂ ಹಾಂ,
ನಮ್ಮ ಅಪ್ಪರ ಭಾರಿ ಇಷ್ಟ ಇದು.
ಇಷ್ಟ.
ನಾನು ಕೊಟ್ಟರು ನಮ್ಮ ಅಪ್ಪರು ಕೊಡೋಕೆ ಇಷ್ಟಪಡ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಸುಮ್ಮನೆ ಇರೋ ನಿನಗೆ ಯಾಕೆ ಅದು ಅಂತಾರೆ.
ಒಂದು ದಿವಸದಲ್ಲಿ ಸರ್ ಎಷ್ಟು ಹಸುಗಳಿಗೆ ಕಟ್ಬೋದು ಸರ್? ಆರ್ಬೋದು?
ಸರ್ ಈಗ ಈ ಓರಿಲಿ ನಾನು ತಂದ ಪೀರಿಯಡಲ್ಲಿ ಇದನ್ನ 6 ಹಸು ಬಿಟ್ಟಿದ್ದೀನಿ. 9 ಕಲ್ಲಲ್ಲಿ ಇನ್ನೊಂದು ಓರಿ ಇದೆ ಮನೆ, 4 ಕಲ್ಲದು.
ಹಾಂ ಹಾಂ,
ಅದು 3 ಬಿಟ್ಟಿದ್ದೀನಿ, ಇದು 6 ಬಿಟ್ಟಿದ್ದೀನಿ ಒಂದು ದಿವಸದಲ್ಲಿ.
6 ಹಸು ಒಂದು ದಿವಸದಲ್ಲಿ. ಹ್ಞೂ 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 ಹ್ಞೂ. ಅಂದರೆ ಒಂದು ಹಸು ಬಂದಮೇಲೆ ಎಷ್ಟು ಗಂಟೆ ಗ್ಯಾಪ್ ಕೊಡಬೇಕು ಇನ್ನೊಂದು ಹಸು ಮೇಲೆ ಹತ್ಸೋಕ್ಕೆ?
ಹ್ಞೂ ಸರ್ ಒಂದು ಕಾಲು ಗಂಟೆಯಿಂದ ಅರ್ಧ ಗಂಟೆ ಗ್ಯಾಪ್ ಕೊಟ್ಟರೆ ನನಗೆ ಒಂದು 2 ಬಂದರೆ ಬಿಡ್ಬೋದು.
ಹಾಂ,
ಒಂದು 3 4 ಬಂದಾಗ ಒಂದು ಅರ್ಧ ಗಂಟೆ ಗ್ಯಾಪ್ ಕೊಟ್ಬಿಟ್ರೆ ಚಂದ.
ಚಂದ. ಓಕೆ ಓಕೆ.
ಹಾಂ, ಓರಿಗೆ ರೆಸ್ಟ್ ಸಿಗುತ್ತೆ.
ಹ್ಞೂ ಹ್ಞೂ. ಅದು ಬಟ್ ಒಂದು ಸಲ ಬಿಟ್ರೆ ಒಳ್ಳೇದಾ ಒಂದು ಹಸುಗೆ, ಎರಡು ಸಲ ಬಿಟ್ಟರೆ ಒಳ್ಳೇದಾ?
ಸರ್ ನಾನೆಲ್ಲ ಜಾಸ್ತಿ ಒಂದೊಂದೇ ಸಲ ಬಿಟ್ಟಿರೋದು.
ಒಂದು ಸಲ. ಹಾಂ ಹಾಂ.
ಇದು ದೊಡ್ಡ ಲೈನ್ ಅಲ್ವಾ, ಹಸು ತಡ್ಕೋಬೇಕಲ್ಲ.
ಹ್ಞೂ ಹ್ಞೂ, ಕರೆಕ್ಟ್. ಹ್ಞೂ.
ಏನೋ ಬೇಕು ಅಂದ್ರೆ ಎರಡು ಎರಡು ದಾಟ್ ಬಿಡ್ತೀವಿ ಅಷ್ಟೇ
ಹಾಂ, ಸುಮ್ಮನೆ ಹರ್ಸೋಕ್ಕೆ ಒಬ್ಬರೇ ಸಾಕಾ, ಇಬ್ಬರು ಬೇಕಾಗುತ್ತಾ?
ಸರ್. ಇಲ್ಲ, ನಾವು ಇಬ್ಬರೇ ಬಿಡ್ತೀವಿ, ಒಬ್ಬರು ಬಿಡ್ತೀನಿ.
ಒಬ್ಬರು ಬಿಡ್ತೀರಾ? ಹ್ಞೂ ಹ್ಞೂ,
ಈ ಕಡೆ ಕಂಬ ಕಡೆ ಇದೆ, ಆ ಕಡೆ ಕಟ್ಕೊಂಡು ಒಬ್ಬರೇ ಬಿಡ್ತೀವಿ.
ಬಿಡ್ತೀರಾ,
ನಮಗೇನೋ ಸಾಧಾಗಿದೆ, ಹೊರಗಡೆಯವ್ರು ಸ್ವಲ್ಪ ಗಲಾಟೆ ಮಾಡ್ತಿದ್ದಾರೆ
ಮಾಡ್ತೀರಾ. ಹಾಂ ಹಾಂ. ಇದು ಕೊಂಬೆಲ್ಲ ಅವಾಗ ರೆಡಿ ಮಾಡ್ತಾ ಇರ್ಬೇಕಾ ಸ್ವಲ್ಪ?
ಸರ್. ಏನಿಲ್ಲ, ತೀಟೆ ಮಾಡ್ಕೊಂಡು ಏನು ಮುರಿ ಮಾಡ್ಕೊಂಡ್ರೆ ಮಾಡ್ತೀವಿ.
ಹಾಂ.
ನಾವೇನು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಹಗ್ಗ ಹಾಕೊಂಡಿದ್ದಾಗಿತ್ತು, ಅದಕ್ಕೋಸ್ಕರ ಪ್ಯಾಚ್ ಮಾಡಿದ್ವಿ.
ಹ್ಞೂ,
ಜ್ಯೂಸ್ ಕೊಂಬೆ ಇಷ್ಟಕ್ಕೆ.
ಓಕೆ.
ಹಾಂ
ಹ್ಞೂ ಹ್ಞೂ. ಇವಾಗ ಈ ಸರ್ ಎಷ್ಟು ಚಾರ್ಜ್ ಮಾಡ್ತಾಯಿದ್ದೀರಾ ಹಸು ಮೇಲೆ ಹತ್ಸೋಕ್ಕೆ?
ಸರ್ ನಾನು 800 ಮಾಡಿದ್ದೀನಿ.
ಹ್ಞೂ
ಹೊರಗಡೆಯವರೆಲ್ಲ ಬಂದಾಗಲ್ಲ ಸ್ವಲ್ಪ ಸ್ವಲ್ಪ ಈಚ್ಕೊಂತೀವಿ, ಅದೇನಿಲ್ಲ.
ಹ್ಞೂ, ಇಸ್ಕೊತೀರಾ.
ಹಾಂ
ಓಕೆ. ಒಂದು 100-150 ಕಿಲೋಮೀಟರ್ ದೂರದಿಂದೆಲ್ಲ ಬರ್ತಾರೆ?
ಸರ್ 150 200 ಹೊಸಕೋಟೆ ತವಿಂದ ಬಂದವ್ರೆ. ಹಾಂ, ದೊಡ್ಡ ಮರ, ಬಿಡದಿ, ಮಾಗಡಿ
ಹಾಂ ಹಾಂ ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ.
ಸುತ್ತಲೂ ಬರ್ತಾವೆ ದನ.
ಹಾಂ, ತಮ್ಮ ಫೋನ್ ನಂಬರ್ ಹೇಳ್ಬಿಡಿ ಸರ್.
ಸರ್ 9901222281.
ಹಾಂ. ಹ್ಞೂ. 81. ಶಿವಲಿಂಗಯ್ಯ, ಗೊಲ್ಲರದೊಡ್ಡಿ ಗ್ರಾಮ, ಕಸಬಾ ಹೋಬಳಿ, ಕನಕಪುರ ತಾಲೂಕು, ನಿಡಗಲ್ ಗೊಲ್ಲರದೊಡ್ಡಿ.
ಹಾಂ, ಕಸಬಾ ನಿಡ್ಗಲ್ ಗೊಲ್ರ ದೊಡ್ಡಿ ಅಂತ. ಹಾಂ, ಗೊಲ್ಲರ ದೊಡ್ಡಿ ಅಂದರೆ ಬೇಜಾನಿದೆ, ನಿಡ್ಗಲ್ ಗೊಲ್ಲರ ದೊಡ್ಡಿ ಅಂದರೆ
ಓಕೆ. ಹಾಂ, ಓಕೆ, ನಿಮ್ಮೂರಿಗೆ ಬರ್ಬೋದು. ಹ್ಞೂ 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 ಹ್ಞೂ.
ಇದಾಗುತ್ತೆ
ಓಕೆ, ತಮ್ಮ ಇದು ಹೇಳ್ಬಿಡಿ ಸರ್, ರೂಟ್ ಕನಕಪುರದಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತಾ?
ಸರ್. ಕನಕಪುರದಿಂದ 6 ಕಿಲೋಮೀಟ್ರು.
6 ಕಿಲೋಮೀಟ್ರು.
ಹಾಂ, ಬೇಕುಪ್ಪೆ ಸರ್ಕಲ್ಲು, ಸಂತೆಕೋಳಿ ರೋಡು, ಟಿ ಬೇಕುಪ್ಪೆ ನಾರಾಯಣಪುರ ಬಂದು ರೈಟ್ ತಿರ್ಕೊಂಡ್ರೆ 1 ಕಿಲೋಮೀಟ್ರ್ ಒಳಗಡೆ
ಹಾಂ, ಯಾವ ರೂಟ್ ಮೇಲೆ ಬರಬೇಕು? ಹಾಂ. ಹ್ಞೂ. ಹಾಂ ಹಾಂ ಹಾಂ, okay okay, thank you sir. ಈ ಓರಿ ಬಿಟ್ಟು ಇನ್ನೆಷ್ಟಿದೆ ಓರಿ ಮನೇಲಿ?
ಸರ್. ಇನ್ನೊಂದಿದೆ ಬಿಳಿ ಓರಿ 4 ಕಲ್ಲೊಂದಿದೆ.
4 ಕಲ್ಲು. Okay okay.